ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತು ನಡೆದಿರ್ತಕ್ಕಂತಹ ಅಲ್ಪಸಂಖ್ಯಾತ ಮುರಾರ್ಜಿ ಪರೀಕ್ಷೆಯಲ್ಲಿ ಗಣಿತದ ಒಂದು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬಂದಿದೆ ಅಂತ ಹೇಳಿ ನಾವು ಕೀ ಉತ್ತರಗಳನ್ನ ನೋಡ್ತಾ ಹೋಗೋಣ. ಹಾಗಾದ್ರೆ ಮೊದಲನೇ ಪ್ರಶ್ನೆ ಏನಂತ ಕೇಳಿದಾರ ನೋಡ್ರಿ, ಸರಳೀಕರಿಸಿ. ಸರಳೀಕರಿಸಿ ಅಂತಂದ್ರೆ ನಮ್ಗೆ ಏನ್ ಕೇಳಿದಾರ, ಇಲ್ಲಿ ಬೋರ್ಡ್ಮಾಸ್ ರೂಲ್ಸ್ ಪ್ರಕಾರ ನಾವು ಬಿಡಿಸ್ತಕ್ಕಂತಹ ಒಂದು ಪ್ರಶ್ನೆಯನ್ನ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು, ಇದಕ್ಕೆ ಏನ್ ಆನ್ಸರ್ ಆಗ್ತದ ಅಂತ ಹೇಳಿ ನಾವು ನೋಡ್ತಾ ಹೋದಂತೆ ಇಲ್ಲಿ ಬಿ ಅಂತಂದ್ರೆ ಏನ್ರಿ, ಬ್ರಕೆಟ್ಸ್, ಆಮೇಲೆ O D M A S, ಹೌದಾ? ಇಲ್ಲಿ ಬೋರ್ಡ್ ಮಾಸ್ ಅಂತಂದ್ರ ಬಿ ಅಂತಂದ್ರ ಏನ್ರಿ, ಬ್ರಕೆಟ್ಸ್. ಆಲ್ರೆಡಿ ನಾನ್ ನಿಮ್ಗೆ ಏನ್ ಹೇಳಿದ್ದೆ ಅಂತಂದ್ರ ಆ ಒಂದು ಆ, ನಮ್ಮ ಸಂಭವನೀಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾನು ಕೂಡ ಈ ಒಂದು ಬೋರ್ಡ್ ಮಾಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಬೋರ್ಡ್ ಮಾಸ್ ಕ್ವಶನ್ ಅನ್ನ ನಾನು ಬಿಡಿಸಿದೀನಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಬಿ ಅಂತಂದ್ರೆ ಏನ್ರಿ, ಬ್ರಕೆಟ್ಸ್. ಆಫ್ ಅಂತ ಇಲ್ಲಿ ಓ ಅಂತಂದ್ರೆ ಏನ್ರಿ, ವಿಶೇಷ ಗುಣಾಕಾರ, ಆಫ್ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಡಿ ಅಂತಂದ್ರ ಇಲ್ಲಿ ಡಿವಿಷನ್, ನೆಕ್ಸ್ಟ್ ಎಂ ಅಂತಂದ್ರ ಮಲ್ಟಿಪ್ಲಿಕೇಶನ್, ಎ ಅಂತಂದ್ರ ಎಡಿಷನ್, ಎಸ್ ಅಂತಂದ್ರೆ ಏನ್ರಿ, ಸಬ್ಸ್ಟ್ರಾಕ್ಷನ್ ಅಂತ ಹೇಳಿ ನಾವು ಕರಿತೀವಿ. ಹಾಗಾದ್ರೆ ನಮಗ್ ಕೊಟ್ಟಂತಹ ಪ್ರಶ್ನೆಗಳನ್ನ ಬಿಡಿಸಿ ನೋಡಿದಾಗ ನಮ್ಗೆ ಏನ್ ಕೊಟ್ಟಾರ ಅಂತಂದ್ರ ಇಲ್ಲೊಂದ್ ಬ್ರಕೆಟ್ಸ್ ಕೊಟ್ಟಾರ, ಇಲ್ಲೊಂದ್ ಬ್ರಕೆಟ್ ಕೊಟ್ಟಾರ, ಆಮೇಲೆ ಇಲ್ಲೊಂದ್ ಬ್ರಕೆಟ್ ಕೊಟ್ಟಾರ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡಿದ್ರ ಅಂತಂದ್ರ ಕನ್ಫ್ಯೂಷನ್ ಮಾಡ್ಕೊಂಡಿರಿ, ಇದನ್ನಷ್ಟ ನೋಡಿ ಆನ್ಸರ್ ಹಾಕ್ಬಿಟ್ಟಿರಿ. ಹಾಗಾಗಿ ನೋಡ್ರಿ, ಇಲ್ಲಿ ಕೆಳಗಷ್ಟು ಕೊಟ್ಟಾರ. ಇಲ್ಲಿ ಏನ್ ಬರ್ತದ ಅಂತಂದ್ರ ಇಲ್ಲಿ eight plus four minus two bracket complete into two divisible two bracket complete minus four plus one ಅಂತೇಳಿ ಕೊಟ್ಟಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳು ಏನಾಗ್ತತಿ ಅಂತೇಳಿ ನೋಡೋಣ. ಫಸ್ಟ್ ನಾವ್ ಏನ್ ಮಾಡ್ಬೇಕು, ಬ್ರಕೆಟ್ ಅನ್ನ ತೆಗಿಬೇಕು, ಹೌದಾ? ಫಸ್ಟ್ ಏನ್ ಮಾಡ್ಬೇಕು, ಬ್ರಕೆಟ್ ಅನ್ನ ತೆಗಿಬೇಕು. ಫಸ್ಟ್ ಬ್ರಕೆಟ್ ಒಳಗಿನ ನಾವ್ ಏನ್ ಮಾಡ್ಬೇಕಂತಂದ್ರ ಡಿವಿಷನ್ ಮಾಡ್ಬೇಕು, ಹೌದಾ? ಡಿವಿಷನ್ ಮಾಡ್ತಾ ಹೋಗ್ರಿ. ಇಲ್ಲಿ ನೋಡ್ರಿ, ಎರಡ್ ಒಂದ್ಲೆ ಎರಡ್ ಒಂದ್ಲೆ ಎರಡ್ ಒಂದ್ಲೆ ಎರಡ್ ಒಂದ್ಲೆ ಅಂತಂದ್ರೆ ಇಲ್ಲಿ ಏನ್ ಉಳಿತೈತಿ, ಒಂದ್ ಅನ್ನೋದು ಉಳಿತದ. ಹಾಗಾದ್ರ ನಮ್ಗೆ ಇಲ್ಲಿ ಏನ್ ನೋಡ್ರಿ, ಇಲ್ಲಿ ಎಂಟು ಪ್ಲಸ್ ನಾಲ್ಕು ಎಷ್ಟ್ರಿ, ಹನ್ನೆರಡ್ ಆಗ್ತದ. ಎಂಟು ಪ್ಲಸ್ ನಾಲ್ಕು ಹನ್ನೆರಡು ಮೈನಸ್ ಎರಡು ಎಷ್ಟಾಗ್ತದ್ರಿ ಇಲ್ಲಿ, ಹತ್ತ್ ಆಗ್ತದ. ಇಂಟು ಇಂಟು ಇಲ್ಲಿ ಒಂದದ ಎಂತ, ಇಲ್ಲಿ ನೋಡ್ರಿ ನಾಲ್ಕು ಪ್ಲಸ್ ಒಂದು ಮೈನಸ್ ಅದ, ನಾಲ್ಕು ಪ್ಲಸ್ ಒಂದು ಎಷ್ಟಾಗ್ತದ್ರ ಇಲ್ಲಿ, ಐದ್ ಆಗ್ತದ. ಹಾಗಾದ್ರೆ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಹನ್ನೆರಡರೊಳಗ್ ಎರಡ್ ತೆಗದ್ರ ಎಷ್ಟು ಉಳಿತದ ಇಲ್ಲಿ, ಆ, ಹತ್ತು ಉಳಿತದ. ಇಂಟು ಒನ್ ಮೈನಸ್ ಫೈವ್ ಅಂತೇಳಿ ಆಗ್ತದ. ಹಾಗಾದ್ರೆ ಇಲ್ಲಿ ಏನ್ ಆಗ್ತದ ಅಂತ ಹೇಳಿ ನೋಡ್ರಿ, ಫಸ್ಟ್ ನಾವೀಗ ಏನ್ ಮಾಡ್ಬೇಕು, ಇಂಟು ಮಾಡ್ಕೋಬೇಕು. ಯಾಕಂತಂದ್ರ ನಮಗ್ ನೆಕ್ಸ್ಟ್ ಲೆವೆಲ್ ಯಾವ್ದೈತಿ ಅಂತಂದ್ರ ಮಲ್ಟಿಪ್ಲಿಕೇಶನ್ ಇರೋದ್ರಿಂದ ಹತ್ ಒಂದ್ಲೆ ಎಷ್ಟಂದ್ರೆ ನಮ್ಗ ಹತ್ತು ಮೈನಸ್ ಐದು ಅಂತ ಹೇಳಿ ಅಂದ್ರ ನಮ್ಗ ಆನ್ಸರ್ ಎಷ್ಟು ಬರ್ತೈತಿ ಇಲ್ಲಿ, ಎಡಿಷನ್ ಇಲ್ಲ. ಹಾಗಾಗಿ ಏನ್ ಮಾಡೋಣ ಅಂತಂದ್ರ ನಾವು ಸಬ್ಸ್ಟ್ರಾಕ್ಷನ್ ಮಾಡ್ಕೊಳ್ಳೋಣ. ಇಲ್ಲಿ ಎಷ್ಟು ಬರ್ತದ್ರಿ, ಹತ್ತು ಮೈನಸ್ ಐದ್ ಅಂತಂದ್ರ ನಮ್ಗ ಆನ್ಸರ್ ಯಾವ್ದು, ಐದು ಅಂತ ಹೇಳಿ ಬರ್ತದ. ಆಪ್ಷನ್ ಬಿ ಇಲ್ಲಿ ಏನಂತಂದ್ರ ಇದಕ್ಕ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ಕೊಳ್ರಿ, ಅರವತ್ತೆರಡನೇ ಪ್ರಶ್ನೆನ ಏನ್ ಕೇಳಿದಾರ ನೋಡ್ರಿ, ರೋಮನ್ ಸಂಖ್ಯಾ ಪದ್ಧತಿಯ ಪ್ರಕಾರ ಇಪ್ಪತ್ನಾಲ್ಕು, ರೋಮನ್ ಸಂಖ್ಯಾ ಪದ್ಧತಿಯ ಪ್ರಕಾರ ಇಪ್ಪತ್ನಾಲ್ಕು ಸಂಖ್ಯೆಯನ್ನು ಈ ರೀತಿ ಬರೆಯಬಹುದು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ಇಪ್ಪತ್ನಾಲ್ಕನ್ನ ಏನ್ ಬರಿತೀರಿ? ಎಕ್ಸ್ ಅಂತಂದ್ರೆ ಎಷ್ಟು? ಹತ್ತು, ಹೌದಾ? ಡಬಲ್ ಎಕ್ಸ್ ಅಂತಂದ್ರೆ ಎಷ್ಟ್ರಿ? ಇಪ್ಪತ್ತು. ಅಂದ್ರೆ ಇಪ್ಪತ್ನಾಲ್ಕ್, ನಾಕ್ ಹೆಂಗ್ ಬರೀತೀರಿ? ನಾಲ್ಕನ್ನ ಹಿಂಗ್ ಬರಿತೀವಿ ನಾವ. ಐದನ್ನ ಹೆಂಗ್ ಬರಿತೀವ್ರಿ? ಫಿ ಬರಿತೀವಿ, ಹೌದಾ? ನಾಲ್ಕನ್ನ ಹಿಂಗ್ ಬರಿತೀವಿ, ಐದನ್ನ ಹಿಂಗ್ ಬರಿತೀವಿ. ಹಾಗಾಗಿ ಇಪ್ಪತ್ನಾಲ್ಕ್ ಅಂದ್ರೆ ಏನ್ ಬರ್ತೈತ್ರಿ ಇಲ್ಲಿ? ಡಬಲ್ ಎಕ್ಸ್ I V ಇಷ್ಟು ಬರ್ತದ. ಹಾಗಾದ್ರೆ ಇಲ್ಲಿ ಆಪ್ಷನ್ ಯಾವ್ದೈತ್ರಿ? ಆಪ್ಷನ್ ಡಿ ಇದಕ್ಕೆ ಏನಾಗ್ತದ ಅಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ಅರವತ್ ಮೂರನೆಯ ಪ್ರಶ್ನೆಯನ್ನ ನೋಡ್ರಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ಏನ್ ಮಾಡ್ತಿರ್ತೀವಿ ಅಂತಂದ್ರ ಪ್ರತಿ ಎಕ್ಸಾಮ್ ನ ಕೀ ಉತ್ತರಗಳನ್ನ ನಾವು ನಿಮ್ಗೆ ತಿಳಿಸ್ಕೊಡ್ತಾ ಇರ್ತೀವಿ. ಮತ್ತೆ ನಾವೇನ್ ಮಾಡ್ತಿದೀವಿ ಅಂತಂದ್ರ ಆನ್ಲೈನ್ ಕ್ಲಾಸಸ್ಗಳನ್ನು ಪ್ರಾರಂಭ ಮಾಡ್ತಿದೀವಿ. ಆನ್ಲೈನ್ ಕ್ಲಾಸಸ್ ಯಾರಿಗಾರ ಇಂಟ್ರೆಸ್ಟ್ ಇದ್ರೆ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವೇನ್ ಮಾಡ್ಬೋದು ಅಂತಂದ್ರ ಈ ಒಂದು ಆನ್ಲೈನ್ ಕ್ಲಾಸ್ ಬಗ್ಗೆ ಮಾಹಿತಿಯನ್ನ ಪಡ್ಕೋಬಹುದು. ಹಾಗಾದ್ರೆ ವಿದ್ಯಾರ್ಥಿಗಳ ಮುಂದಿನ ಪ್ರಶ್ನೆಯನ್ನ ನೋಡ್ರಿ. ಈ ಕೆಳಗಿನವುಗಳಲ್ಲಿ ಹದಿನಾರು ಮತ್ತು ಇಪ್ಪತ್ನಾಲ್ಕರ ಲ ಸ ಅ ಉ ಅಂತ ಹೇಳಿ ಕೇಳಿದಾರ. ಲ ಸ ಅ ಅಂತಂದ್ರ ಏನಂತಂದ್ರ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಹೇಳಿ ಕರಿತೀವಿ. ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿದಾಗ ನಮಗ ಹದಿನಾರು ಮತ್ತು ಇಪ್ಪತ್ನಾಲ್ಕರದ್ ಏನ್ ಮಾಡ್ಕೊತಾ ಹೋಗ್ಬೇಕಂತಂದ್ರ ನಮಗ ಲಸ ತೆಗಿಬೇಕು ಅಂತಂದ್ರ ಭಾಗಾಕಾರ ಮೆಥಡ್ಲೆ ತೆಗಿತಾ ಹೋಗ್ಬೇಕು. ಇಲ್ಲಿ ನೋಡ್ರಿ, ಎರಡನ್ ಮಧ್ಯಾಗ ನಮಗ್ ಸಮ ಸಂಖ್ಯೆಗಳಾಗಿರೋದ್ರಿಂದ ಇಲ್ಲಿ ಕನಿಷ್ಠ ಒಂದು ಅಪವರ್ತನದ ಮೂಲಕ ನಾವೇನ್ ಮಾಡ್ಬೇಕು, ಇಲ್ಲಿ ಆ, ನಮಗ್ ಲಸವನ್ನ ಕಂಡು ಹಿಡಿತಾ ಹೋಗ್ಬೇಕು. ಹಾಗಾದ್ರೆ ಎರಡ್ ಎಷ್ಟ್ಲೆ ಹದಿನಾರು ಬರ್ತೈತ್ರಿ, ಎರಡ್ ಎಂಟ್ಲೆ ಹದಿನಾರು, ಎರಡ್ ಒಂದ್ಲೆ ಎರಡ್ ಎರಡ್ಲೆ ಅಂತಂದ್ರ ಎರಡ್ ಆ ಎರಡ್ ಹನ್ನೆರಡ್ಲೆ ಇಪ್ಪತ್ನಾಲ್ಕು. ನೆಕ್ಸ್ಟ್ ಎಟ್ ಬರ್ತದ್ರಿ? ಮತ್ ಎರಡ್ರಲ್ಲಿ ಏನೋ ಹೋಗ್ತದ, ಎರಡ್ ನಾಲ್ಕ್ಲೆ ಎಂಟು, ಎರಡ್ ಆರ್ಲೆ ಹನ್ನೆರಡು. ನೆಕ್ಸ್ಟ್ ಮತ್ ಎರಡ್ರಲ್ಲಿ ಹೋಗ್ತದ, ಎರಡ್ ಎರಡ್ಲೆ, ಆಮೇಲೆ ಎರಡ್ ಮೂರ್ಲೆ. ನೆಕ್ಸ್ಟ್ ಹಿಂಗ್ ಎರಡ್ರಲ್ಲೇ ಹೋಗ್ತದ ನೋಡ್ರಿ, ಎರಡ್ ಒಂದ್ಲೆ ಮೂರಕ್ ಹಂಗ ಮೂರ್ ಇಡ್ತೀನಿ, ಯಾಕಂತಂದ್ರ ಅದು ಭಾಗ ಹೋಗಂಗಿಲ್ಲ. ಹಾಗಾಗಿ ಮತ್ತೇನ್ ಮಾಡ್ತೇನೆ ಅಂತಂದ್ರ ನಾನು ಮೂರಲ್ಲೇನ ಭಾಗ ಹೋಗಿಸ್ತೀನಿ. ಇಲ್ಲಿ ನೋಡ್ರಿ, ಎರಡ್ ಎರಡ್ಲೆ ಎಷ್ಟ್ರಿ? ನಾಲ್ಕು. ಯಾವ ರೀತಿ ಮಾಡ್ಬೇಕಂತಂದ್ರ ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡ್, ನಾಲ್ಕು ಎರಡ್ಗಳದಾವ. ಆಮೇಲೆ ಇಂಟು ಏನೈತಂತಂದ್ರ ಮೂರ್ ಐತಿ. ಹಾಗಾಗಿ ನೋಡ್ರಿ ನಾವ್ ಇಂಟು ಮಾಡ್ತಾ ಹೋಗೋಣ. ಎರಡು ಇಂಟು ಎರಡ್ ಎಷ್ಟ್ರಿ? ಎರಡ್ ಎರಡ್ಲೆ ನಾಲ್ಕು, ನಾಲ್ಕ್ ಎರಡ್ಲೆ ಎಂಟು, ಎಂಟ್ ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಎಷ್ಟ್ರಿ? ಹದಿನಾರು ಮೂರ್ಲೆ ನಲ್ವತ್ ಎಂಟು, ಹದಿನಾರು ಮೂ ಹದಿನಾರು ಹದಿನಾರು ಮೂರ್ಲೆ ಎಷ್ಟ್ರಿ? ನಲ್ವತ್ತೆಂಟು ಆಗ್ತದ. ಹಾಗಾಗಿ ಆಪ್ಷನ್ ಸಿ ಅನ್ನೋದು ಏನಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ ಕ್ವಶನ್ ಅನ್ನ ನಾವು ನೋಡ್ತಾ ಹೋಗೋಣ. ಸರಿಯಾದಂತಹ ಉತ್ತರಗಳಾಗಿದ್ರೆ ಏನ್ ಮಾಡ್ರಿ ಅಂತಂದ್ರ ಕಮೆಂಟ್ ಮೂಲಕ ನಮ್ಗೆ ತಿಳಿಸ್ತಾ ಹೋಗ್ರಿ. ಎಷ್ಟೆಷ್ಟು ರಿಸಲ್ಟ್ ಮಾಡಿರಿ, ಯಾವ್ಯಾವ ಕ್ವಶನ್ ಯಾವ್ಯಾವ ಆನ್ಸರ್ ಹಾಕಿರಿ ಅಂತಂದ್ರ ಕಮೆಂಟ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ರಿ, ಅರವತ್ನಾಲ್ಕನೇ ಪ್ರಶ್ನೆ, ಪಕ್ಕದಲ್ಲಿ ನೀಡಿರುವ ಚಿತ್ರದಲ್ಲಿ ಎರಡೂ ಮುಳ್ಳುಗಳ ನಡುವಿನ ಕೋನವನ್ನ ಡ್ಯಾಶ್ ಎನ್ನುತ್ತೇವೆ ಅಂತ ಹೇಳಿ ಕೇಳಿದಾರ. ನಿಮಗ ಆಲ್ರೆಡಿ ನಾನು ಏನ್ ಮಾಡಿದ್ದೆ ಅಂತಂದ್ರ ಒಬ್ರು ಕಮೆಂಟ್ ಮಾಡಿದ್ರು, ಗಡಿಯಾರದಲ್ಲಿರ್ತಕ್ಕಂತಹ ಮುಳ್ಳುಗಳನ್ನ ಕೇಳಿದಾಗ ಯಾವ ರೀತಿ ನಾವು ಆನ್ಸರ್ ಅನ್ನ ಬರಿಬೇಕು, ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಗೆ ಎಷ್ಟು ಡಿಗ್ರಿ ಕೋನ ಇರ್ತೈತಿ ಅಂತ ಹೇಳಿ ಕೇಳಿದ್ರಿ. ಹಾಗಾಗಿ ಇಲ್ಲಿ ನಾವ್ ಏನ್ ಮಾಡಿದ್ವಿ ಅಂತಂದ್ರೆ ಸಂಭವನೀಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ನಾನು ಏನ್ ಮಾಡಿದ್ನಿ, ಇಂತ ಪ್ರಶ್ನೆಯನ್ನ ಬಿಡಿಸಿದ್ದೆ. ಅದೇ ಪ್ರಶ್ನೆ ಏನಾಗೈತೆ ಅಂತಂದ್ರೆ ಇಲ್ಲಿ ಬಂದಿರೋದ್ರಿಂದ ಏನಾಗೈತೆ ಅಂತಂದ್ರ ಈ ಪ್ರಶ್ನೆಗೆ ಆನ್ಸರ್ ಯಾವ್ದಾಗ್ತೈತಿ ನೋಡಿ, ಇಲ್ಲಿ ಇಲ್ಲಿ ಎರಡು ಗಂಟೆ ಕದ, ಇಲ್ಲಿ ಮೂರು ಗಂಟೆ ಕದ. ಹಾಗಾಗಿ ನಮಗ್ ಒಂದು ಗಂಟೆಯಿಂದ ಇನ್ನೊಂದು ಗಂಟೆಗೆ ಇರ್ತಕ್ಕಂತಹ ಕೋನದ ಅಳತೆ ಎಷ್ಟಪ್ಪ ಅಂತಂದ್ರ ಮೂವತ್ತು ಡಿಗ್ರಿ ಆಗಿರ್ತದ. ಹಾಗಾಗಿ ಇಲ್ಲಿ ಏನಾಗ್ತದ ಅಂತಂದ್ರ ಮೂವತ್ತು ಡಿಗ್ರಿಯನ್ನ ಹೊಂದಿರತಕ್ಕಂತಹ ಕೋನವನ್ನ ಏನಂತ ಕರಿತೀವಿ ನಾವು? ಲಘು ಕೋನ. Option A is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗ್ರಿ. ಒಂದು ಸೇಬು ಹಣ್ಣಿನ ಬೆಲೆ ನಲ್ವತ್ತು ರೂಪಾಯಿ ಆದ್ರೆ, ಅಂದ್ರ ರೂಪಾಯಿ ನಲ್ವತ್ತು ಆದ್ರೆ ಎರಡು ಡಜನ್, ಎರಡು ಡಜನ್ ಅಂದ್ರೆ ಒಂದ್ ಡಜನ್ ಅಂದ್ರೆ ಎಷ್ಟೇ? ಹನ್ನೆರಡು ಇರ್ತಾವ. ಎರಡ್ ಡಜನ್ ಅಂತಂದ್ರ ಇಪ್ಪತ್ನಾಲ್ಕು ಆಗ್ತಾವ. ಇಲ್ಲಿ ಆಲ್ರೆಡಿ ನಮ್ಮ ವಿದ್ಯಾರ್ಥಿ ಮಾಡಿದಾರೆ. ಇಲ್ಲಿ ನೋಡ್ರಿ, ನಲ್ವತ್ತು ಹಣ್ಣುಗಳದಾವ, ಎರಡು ಡಜನ್ ಎಷ್ಟಾಗ್ತದ ಅಂತ ಹೇಳಿ ಕೇಳಿದಾರ. ಅಂದ್ರ ಒಂದು ಸೇಬು ಹಣ್ಣಿನ ಬೆಲೆ ನಲ್ವತ್ತು ರೂಪಾಯಿ ಆದ್ರ ಎರಡು ಡಜನ್ ಎಷ್ಟು ಅಂತ ಕೇಳಿದಾರ. ಹಾಗಾಗಿ ಆನ್ಸರ್ ಎಷ್ಟಾಗ್ತದ ಇಲ್ಲಿ? ಒಂಬತ್ನೂರ ಅರವತ್ತು ಅಂತೇಳಿ ಆಗ್ತದ. Option D is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗ್ರಿ. ಒಂದು ಆಯತದ ಉದ್ದ ಇಪ್ಪತ್ತೈದು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಅಗಲ ಇದ್ದರೆ ಅದರ ಸುತ್ತಳತೆಯು ಅಂತ ಹೇಳಿ ಕೇಳಿದಾರ. ಈ ಪ್ರಶ್ನೆಗೆ ನೀವ್ ಎಲ್ಲಾರು ಏನ್ ಮಾಡ್ಕೊಂಡಿರಿ ಅಂತಂದ್ರ ಕನ್ಫ್ಯೂಷನ್ ಅನ್ನ ಮಾಡ್ಕೊಂಡಿದ್ದೀರಿ. ಹಾಗಾಗಿ ವಿದ್ಯಾರ್ಥಿಗಳೇ, ನಾವ್ ಇಲ್ಲಿ ಬಿಡಿಸ್ ನೋಡ್ತಾ ಹೋಗೋಣ. ಇಲ್ಲಿ ನೋಡ್ರಿ, ಒಂದು ಆಯತ ಅಂತಂದ್ರ ಒಂದು ಆಯತದ ಚಿತ್ರವನ್ನ ನಾವು ತೆಗಿಯೋಣ. ಇಲ್ಲಿ ಏನೈತೆ ಅಂತಂದ್ರ ಉದ್ದ ಎಷ್ಟ್ ಕೊಟ್ಟಾರ್ರಿ? ಇಪ್ಪತ್ತೈದು ಸೆಂಟಿಮೀಟರ್ ಕೊಟ್ಟಾರ, ಹೌದಾ? ಈ ಉದ್ದ ಆಯತದ ಅಭಿಮುಖ ಬಾಹುಗಳು ಸಮ ಆಗಿರೋದ್ರಿಂದ ಇದು ಏನಿರ್ತೈತಿ ಅಂತಂದ್ರ ಇಪ್ಪತ್ತೈದು ಸೆಂಟಿಮೀಟರ್ನ ಇರ್ತೈತಿ, ಹೌದಾ? ನೆಕ್ಸ್ಟ್ ಅಗಲ ಎಷ್ಟ್ ಕೊಟ್ಟಾರ್ರಿ? ಹತ್ತು ಸೆಂಟಿಮೀಟರ್ ಕೊಟ್ಟಿರೋದ್ರಿಂದ ಇಲ್ಲೂ ಕೂಡ ಏನಿರ್ತೈತಿ ಅಂತಂದ್ರ ನಮಗ ಹತ್ತು ಸೆಂಟಿಮೀಟರ್ ಆಗಿರೋದ್ರಿಂದ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಎಷ್ಟಾಯ್ತು? ಐವತ್ತಾಯ್ತು. ಐವತ್ತಕ್ಕೆ ಪ್ಲಸ್ ಇದ್ ಹತ್ತು ಇದ್ ಹತ್ತು ಇಪ್ಪತ್ ಮಾಡಿದಾಗ ಎಷ್ಟಾಯ್ತು ಅಂತಂದ್ರ ನಮಗ ಎಪ್ಪತ್ತು ಸೆಂಟಿಮೀಟರ್ ಅಂತೇಳಿ ಆನ್ಸರ್ ಕೊಡ್ಬೇಕಾಗಿತ್ತು. ಹಾಗಾಗಿ ನಮ್ಗೆ ಏನ್ ಮಾಡಿಲ್ಲ ಅಂತಂದ್ರ ಎಪ್ಪತ್ತು ಸೆಂಟಿಮೀಟರ್ ಆನ್ಸರ್ ಅನ್ನ ಕೊಟ್ಟಿಲ್ಲ. ಇದಕ್ಕೆ ಏನ್ ಮಾಡ್ಬೋದು ಅಂತಂದ್ರ ನಮಗ್ ಗ್ರೇಸ್ ಮಾರ್ಕ್ಸ್ ಅನ್ನ ಬರುವಂತಹ ಸಂಭವನೀಯ ಇದೆ. ಹಾಗಾಗಿ ನೀವೇನ್ ಮಾಡ್ರಿ ಅಂತಂದ್ರ ಆ ಇಲಾಖೆಯ ಕೀ ಉತ್ತರ ಬರುವವರೆಗೂ ನಾವ್ ಏನ್ ಮಾಡ್ಬೇಕು ಅಂತಂದ್ರ ಕಾಯ್ಬೇಕಾಗುತ್ತೆ. ಹಾಗಾಗಿ ಏನ್ ಮಾಡ್ರಿ, ಇದನ್ನ ಎಪ್ಪತ್ತು ಸೆಂಟಿಮೀಟರ್ ಆನ್ಸರ್ ಬರ್ತದ. ಇಲ್ಲಿ ನಮ್ಮ ಕೀ ಉತ್ತರದೊಳಗ್ ಕೊಟ್ಟಿಲ್ಲ, ಮುಂದ ಅದ ಕೀ ಉತ್ತರದಲ್ಲಿ ಏನ್ ಕೊಡ್ತಾರ ಅಂತೇಳಿ ನಾವ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡ್ರಿ, ಮುಂದಿನ ಪ್ರಶ್ನೆ ಸಂಖ್ಯೆ ಆ ಹದಿನಾರು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೆರಡರಲ್ಲಿ ಒಂಬತ್ತರ ಸ್ಥಾನ ಬೆಲೆಯ ಒಂಬತ್ತರ ಸ್ಥಾನ ಬೆಲೆಯ ವ್ಯತ್ಯಾಸ ಅಂತ ಹೇಳಿ ಕೇಳಿದಾರೆ. ವ್ಯತ್ಯಾಸ ಅಂತ ಕೇಳಿದಾಗ ನಾವ್ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಮೊತ್ತ ಅಂತ ಕೇಳಿದಾಗ ನಾವೇನ್ ಮಾಡ್ಬೇಕು? ಪ್ಲಸ್ ಮಾಡ್ತಾ ಹೋಗ್ಬೇಕು. ಹಾಗಾದ್ರೆ ನಮಗ್ ಕೊಟ್ಟಿರ್ತಕ್ಕಂತ ಕ್ವಶನ್ ಏನೈತಿ? ವ್ಯತ್ಯಾಸ ಅಂತ ಕೇಳಿದಾರ. ಹಾಗಾದ್ರೆ ಇಲ್ಲಿ ನಮಗ ಈ ಒಂಬತ್ತು ಯಾವ ಸ್ಥಾನದಾಗ ಐತಿ ಅಂತಂದ್ರ ಬಿಡಿ ಹತ್ತು ನೂರು ಸಾವಿರ, ಸಾವಿರ ಸ್ಥಾನದಾಗ ಐತಿ ಅಂತಂದ್ರ ನಮ್ಗೆ ಎಷ್ಟ್ ಆಗ್ತತ್ರಿ ಇಲ್ಲಿ? ಒಂಬತ್ತು ಸಾವಿರ ಆಗ್ತದ.
ನೆಕ್ಸ್ಟ್ ಈ ಎರಡನೇ ಒಂಬತ್ತು ಅಂದ್ರ ಬಿಡಿ ಸ್ಥಾನ ಮತ್ತು ಹತ್ತರ ಸ್ಥಾನದೊಳಗ ಐತೆ ಅಂತಂದ್ರ ಇದು ಎಷ್ಟಾಗ್ತದ ರೀ? ತೊಂಬತ್ತಾಗ್ತದ. ವ್ಯತ್ಯಾಸ ಅಂತ ಕೇಳಿದಾಗ ನಾವೇನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಹಾಗಾಗಿ ಇಲ್ಲಿ ಏನಾಗ್ತದ ನೋಡ್ರಿ, ಆ ಜೀರೋ ಒಳಗ್ ಜೀರೋ ಕಳೆದ್ರೆ ಜೀರೋ, ಆಮೇಲೆ ಜೀರೋ ಒಳಗ್ ಒಂಬತ್ತು ಕಳ್ಯಾಕ್ ಬರಂಗಿಲ್ಲ. ಹಾಗಾಗಿ ಏನ್ ಮಾಡ್ತೀವಿ ನಾವು? ಹತ್ತರಿಂದ ಒಂಬತ್ತನ್ನ ಕಳಿತೀವಿ. ಎಷ್ಟು ಉಳಿತದ ಇಲ್ಲಿ? ಒಂದ್ ಉಳಿತದ. ಮತ್ತೆ ಜೀರೋದಲ್ಲಿ ಒಂದನ್ನ ಕಳ್ಯಾಕ್ ಬರಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ? ಕೈಲಾ ತಗೊಂಡು ಹತ್ತರಲ್ಲಿ ಒಂದನ್ನ ಕಳೆದ್ರೆ ಎಷ್ಟು ಉಳಿತದ್ರಿ? ಒಂಬತ್ತು ಉಳಿತದ. ನೆಕ್ಸ್ಟ್ ನೋಡ್ರಿ, ಒಂಬತ್ತರಲ್ಲಿ ಒಂದನ್ನ ಕಳೆದ್ರೆ ಎಷ್ಟು ಉಳಿತದ ರೀ? ಎಂಟು ಉಳಿತದ. ಇಲ್ಲಿ ಈ ಪ್ರಶ್ನೆಗೆ ಉತ್ತರ ಕೂಡ ನಮ್ಗೆ ಏನ್ ಮಾಡಿಲ್ಲ, ಇಲ್ಲಿ ಈ ಆನ್ಸರ್ ಅಲ್ಲಿ ಇಲ್ಲ. ಇಲಾಖೆಯ ಈ ಉತ್ತರಗಳು ಬರುವವರೆಗೂ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ವೇಟ್ ಮಾಡ್ಬೇಕಾಗತ್ತೆ. ಇದಕ್ಕೆ ಆನ್ಸರ್ ಎಷ್ಟ್ ಬರ್ತದ ಅಂತಂದ್ರ ಎಂಟ್ ಸಾವಿರದ ಒಂಬತ್ನೂರ ಹತ್ತು ಅಂತೇಳಿ ಬರ್ತದ. ನಮಗ್ ಕೇಳಿರೋದು ವ್ಯತ್ಯಾಸ ಅಂತ ಹೇಳಿ ಕೇಳಿದಾರ. ಹಾಗಾಗಿ ಎಂಟ್ ಸಾವಿರದ ಒಂಬತ್ನೂರ ಹತ್ತು ಅಂತ ಹೇಳಿ ಬರ್ತದ. ಇಲಾಖೆಯ ಕೀ ಉತ್ತರಗಳು ಬರುವವರೆಗೂ ನಾವ್ ಏನ್ ಮಾಡ್ಬೇಕು? ಕಾಯ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ನೋಡ್ರಿ, ಮುಂದಿನ ಪ್ರಶ್ನೆಯನ್ನ ನೋಡ್ತಾ ಹೋಗ್ರಿ. ಐದು ಪುಸ್ತಕಗಳ ಬೆಲೆಯು ರೂಪಾಯಿ ಒಂದ್ ನೂರ ಎಪ್ಪತ್ತೈದು ಆದರೆ ಅಂತಹ ಒಂಬತ್ತು ಪುಸ್ತಕದ ಬೆಲೆ ಎಷ್ಟು ಅಂತ ಹೇಳಿ ಕೇಳಿದಾರ. ವಿದ್ಯಾರ್ಥಿಗಳೇ, ನಾವೇನ್ ಮಾಡ್ತಾ ಹೋಗೋಣ ಅಂತಂದ್ರೆ ಇದನ್ನ ರೈಸ್ ಮಾಡೋಣ. ಹಾ, ನೆಕ್ಸ್ಟ್ ನೋಡ್ರಿ, ಐದು ಪುಸ್ತಕದ ಬೆಲೆ ಅಂದ್ರ ಐದು ಪುಸ್ತಕದ ಬೆಲೆ ಒಂದ್ ನೂರ ಎಪ್ಪತ್ತೈದು ರೂಪಾಯಿ ಆದ್ರ ಅಂತಹ ಒಂಬತ್ತು ಪುಸ್ತಕದ ಬೆಲೆ ಕೇಳ್ಯಾರ. ಐದು ಪುಸ್ತಕದ ಕೊಟ್ಟಾರ ಅಂತಂದ್ರ ನಮಗ್ ಒಂದ್ ಪುಸ್ತಕದ ಬೆಲೆ ಬೇಕು. ಹೌದು, ಒಂದು ಪುಸ್ತಕದ ಬೆಲೆ ಬೇಕು ಅಂತಂದ್ರ ಒಂದ್ ನೂರ ಎಪ್ಪತ್ತೈದು ಡಿವೈಡೆಡ್ ಬೈ ಐದು ಮಾಡ್ಬೇಕು. ಇಲ್ಲಿ ಕೆಳಗಿನ ಸಂಖ್ಯೆನೂ ಐದರ ಇರೋದ್ರಿಂದ ಮೇಲಿನ ಸಂಖ್ಯೆನೂ ಕೊನೆಯ ಸಂಖ್ಯೆ ಐದರ ಇರೋದ್ರಿಂದ ಐದರಿಂದ ಐದು ಸಂಪೂರ್ಣವಾಗಿ ಬಾ ಹೋಗ್ತತಿ. ಹಾಗಾದ್ರೆ ನೋಡ್ರಿ, ಇಲ್ಲಿ ಐದ್ ಒಂದ್ಲೆ ಐದು ಮೂರ್ಲೆ ಹದಿನೈದು, ಎಷ್ಟ್ ಉಳಿತ್ರ? ಹದಿನೈದರೊಳಗ ಹದಿನೇಳರೊಳಗ ಹದಿನೈದು ಕಳೆದ್ರೆ ಎಷ್ಟು ಉಳಿತ್ರಿ? ಎರಡ್ ಉಳಿತು. ಐದ್ ಐದ್ಲೆ ಇಪ್ಪತ್ತೈದು. ಹಾಗಾದ್ರ ಇಲ್ಲಿ ಮೂವತ್ತೈದು ರೂಪಾಯಿಕ ಎಷ್ಟ್ ಪುಸ್ತಕ ಅದು ರೀ? ಒಂದ್ ಪುಸ್ತಕ ಆದ್ರ ಇನ್ನು ಒಂಬತ್ತು ಪುಸ್ತಕದ ಬೆಲೆ ಎಷ್ಟು ಅಂತೇಳಿ ನಾವ್ ನೋಡಿದಾಗ ಎಷ್ಟ್ ಬರ್ತತ್ರಿ? ಮೂರ್ನೂರ ಹದಿನೈದು ರೂಪಾಯಿ ಅಂತೇಳಿ ಬರ್ತತಿ. ಆಪ್ಷನ್ ಡಿ ಏನಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, ಭಿನ್ನ ರಾಶಿ ಅಂತಂದ್ರ ಮೂರು ಡಿವೈಡೆಡ್ ಬೈ ಇಪ್ಪತ್ತು ರ ದಶಮಾಂಶ ರೂಪ ಅಂತೇಳಿ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾನ್ ನಿಮ್ಗೆ ಆಲ್ರೆಡಿ ನಾ ಏನ್ ಮಾಡಿದ್ದೆ ಅಂತಂದ್ರ ದಶಮಾಂಶ ರೂಪದಲ್ಲಿ ಬರೆಯೋದನ್ನ ಹೇಳಿದೆ. ಇಲ್ಲಿ ಕೆಳಗಡೆ ಟ್ವೆಂಟಿ ಇರೋದ್ರಿಂದ ಇದನ್ನ ಏನ್ ಮಾಡ್ಕೋಬೇಕು ಅಂತಂದ್ರ ನಾವು ಆ ಹಂಡ್ರೆಡ್ ಗೆ ಕನ್ವರ್ಟ್ ಮಾಡ್ಕೋಬೇಕು. ಟೆನ್ ಗೆ ಕನ್ವರ್ಟ್ ಮಾಡ್ಕೊಳಕ್ ಬರೋದಿಲ್ಲ. ಹಾಗಾಗಿ ಹಂಡ್ರೆಡ್ ಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತಂದ್ರೆ ಕೆಳಗಡೆ ಎಷ್ಟು ಅಂದ್ರೆ ಹಂಡ್ರೆಡ್ ಬರ್ಬೇಕು ಅಂತಂದ್ರೆ ಎಷ್ಟೆಲ್ಲ ಇಂಟು ಮಾಡಿರ್ತೀವಲ್ಲ, ಮೇಲ್ಗಡೆನೂ ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ಅಷ್ಟಲೇನ ಇಂಟು ಮಾಡ್ಬೇಕು. ಹಾಗಾದ್ರೆ ಏನ್ ಬರ್ತದ ನೋಡ್ರಿ, ಇಪ್ಪತ್ತೈದ್ಲೆ ಎಷ್ಟು ಬರ್ತದ್ರಿ ಇಲ್ಲಿ? ನೂರ್ ಬರ್ತದ. ನೆಕ್ಸ್ಟ್ ಐದ್ ಮೂರ್ಲೆ ಹದಿನೈದ್ ಬರ್ತದ. ಇವಾಗ ನಾವ್ ಏನ್ ಮಾಡ್ಬೋದು ಅಂತಂದ್ರೆ ಇದನ್ನ ದಶಮಾಂಶ ರೂಪದಲ್ಲಿ ಬರಿಬೋದು. ಈ ಎರಡು ಝೀರೋನ ರಿಮೂವ್ ಮಾಡ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು, ಒಂದ್ ಸಂಖ್ಯೆ ಎರಡ್ ಸಂಖ್ಯೆ ಬಿಟ್ಟು ಇಲ್ಲೊಂದ್ ಪಾಯಿಂಟ್ ಕೊಡ್ಬೇಕು, ಜೀರೋ ಪಾಯಿಂಟ್ ಫಿಫ್ಟೀನ್ ಅಂತೇಳಿ ಆಗುತ್ತೆ. ಹಾಗಾದ್ರೆ ಆಪ್ಷನ್ ಸಿ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದೆ. ಇನ್ನು ನಮ್ಮ ಚಾನೆಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇರಿ, ಲೈಕ್ ಬಟನ್ ಅನ್ನ ಕೊಡ್ತಾ ಇರಿ. ನೆಕ್ಸ್ಟ್ ನೋಡ್ರಿ, ಅವುಗಳಲ್ಲಿ ಒಂದು ಸಂಖ್ಯೆಯು ಅಂತಂದ್ರ ಇಲ್ಲಿ ಕ್ವಶನ್ ಏನಾಗ್ಯದ ಇಲ್ಲಿ ನೋಡ್ರಿ, ನಲವತ್ತೈದ್ ಸಾವಿರದ ಎಪ್ಪತ್ತೇಳು ಆ ಅವುಗಳ ಒಂದು ಸಂಖ್ಯೆ ಅಂದ್ರೆ ಎರಡು ಸಂಖ್ಯೆಗಳ ಮೊತ್ತ ನಲವತ್ತೈದ್ ಸಾವಿರದ ಎಪ್ಪತ್ತೇಳು ಅಂತಿದೆ. ಅದರಲ್ಲಿ ಒಂದು ಸಂಖ್ಯೆಯು ಎರಡ್ ಸಾವಿರದ ಎಂಟುನೂರ ನಲವತ್ತೆರಡು ಆಗಿದೆ. ಇನ್ನೊಂದು ಸಂಖ್ಯೆ ಯಾವುದು ಅಂತ ಹೇಳಿ ಕೇಳಿದಾರ. ಹಾಗಾದ್ರೆ ಏನ್ ಮಾಡ್ಬೇಕ್ರಿ ಇಲ್ಲಿ ನಲವತ್ತೈದ್ ಸಾವಿರದ ಎಪ್ಪತ್ತೇಳರೊಳಗ ಅಂದ್ರೆ ನಾಕ್ ಸಾವಿರದ ಐದ್ನೂರ ಎಪ್ಪತ್ತೇಳರೊಳಗ ಎರಡ್ ಸಾವಿರದ ಎಂಟುನೂರ ನಲವತ್ತೆರಡನ್ನ ಏನ್ ಮಾಡ್ಬೇಕಂತಂದ್ರ ನಮಗ ಮೈನಸ್ ಮಾಡಿದ್ರ ಇನ್ನೊಂದು ಸಂಖ್ಯೆ ಯಾವುದು ಅಂತ ಹೇಳಿ ಸಿಗ್ತದ. ಆ ಒಂದು ಸಂಖ್ಯೆ ಯಾವುದು ಅಂತಂದ್ರ ಒಂದ್ ಸಾವಿರದ ಏಳ್ನೂರ ಮೂವತ್ತೈದು ಅಂತ ಹೇಳಿ ಆಗ್ತದ. ವಿದ್ಯಾರ್ಥಿಗಳ ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾಕ್ ಸಾವಿರದ ಐದ್ನೂರ ಎಪ್ಪತ್ತೇಳರೊಳಗ ಎರಡ್ ಸಾವಿರದ ಎಂಟುನೂರ ನಲವತ್ತೆರಡನ್ನ ಮೈನಸ್ ಮಾಡಿದಾಗ ಒಂದ್ ಸಾವಿರದ ಏಳ್ನೂರ ಮೂವತ್ತೈದು ಅಂತ ಹೇಳಿ option B is right answer. Okay, next ನೋಡ್ರಿ, ನೆಕ್ಸ್ಟ್ ಪ್ರಶ್ನೆಯನ್ನ ನೋಡ್ತಾ ಹೋಗ್ರಿ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದರಿಂದ ಎಪ್ಪತ್ತ್ ಮೂರುಗಳಿಗೆ ಕೆಲವು ಚಿತ್ರಗಳನ್ನ ಕೊಡಲಾಗಿದೆ. ಪ್ರಶ್ನಾ ಚಿತ್ರವನ್ನು ಪೂರ್ಣಗೊಳಿಸಲು ಅವುಗಳಿಗೆ ಹೋಲುವ ಎ ಬಿ ಸಿ ಡಿ ಅಂತ ಆಪ್ಷನ್ ಗಳನ್ನ ಕೊಟ್ಟಿದ್ದಾರೆ. ನಾಲ್ಕು ಉತ್ತರದ ಚಿತ್ರವನ್ನ ನೀಡಲಾಗಿದೆ. ಆ ಉತ್ತರದ ಚಿತ್ರವು ಉತ್ತರದ ಚಿತ್ರ ಯಾವುದು ಎಂಬುದನ್ನ ಸರಿ ಉತ್ತರವನ್ನ ಓ ಎಂ ಆರ್ ಹಾಳೆಯಲ್ಲೇ ತುಂಬ್ರಿ ಅಂತ ಹೇಳಿ ಕೊಟ್ಟಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಈ ಒಂದು ಮೂರು ಪ್ರಶ್ನೆಗಳು ಏನ್ ಎಲ್ಲಿ ಅಂತಂದ್ರ ನಮ್ಮ ನವೋದಯಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆಗಳದಾವ. ಹಾಗಾಗಿ ವಿದ್ಯಾರ್ಥಿಗಳೇ ನೋಡ್ರಿ, ಈ ಚಿತ್ರವನ್ನ ನಾವ್ ಏನ್ ಮಾಡ್ಬೇಕಂತಂದ್ರ ಪೂರ್ಣಗೊಳಿಸ್ಬೇಕು ಅಂತಂದ್ರ ಇಲ್ಲಿ ಏನ್ ಬರ್ಬೇಕ್ರಿ, ಈ ಚಿತ್ರವನ್ನ ಪೂರ್ಣಗೊಳಿಸ್ಬೇಕಂತಂದ್ರ ಎಷ್ಟ್ ಲೈನ್ ಬರ್ಬೇಕು, ಇದ್ ಯಾವ ಆಕೃತಿ ಬರ್ತೈತಿ ಅಂತ ಹೇಳಿ ನಾವ್ ನೋಡ್ಕೋಬೇಕು. ಹಾಗಾದ್ರ ಇಲ್ಲಿ ಯಾವ ಆಕೃತಿ ಅದ ನೋಡ್ರಿ, ಆಪ್ಷನ್ ಬಿ ಇದಕ್ಕೆ ಏನಾಗ್ತದ ಅಂತಂದ್ರ ಇಲ್ಲಿ ಸರಿಯಾದಂತಹ ಉತ್ತರ ಆಗ್ತದ. ನೆಕ್ಸ್ಟ್ ನೋಡ್ರಿ, ಎಪ್ಪತ್ತೆರಡನೇ ಪ್ರಶ್ನೆಗೆ ಈ ಚಿತ್ರ ಇದ್ದಂತಹ ಚಿತ್ರವನ್ನ ಹುಡುಕುವುದು. ನಮ್ಮ ನವೋದಯದಲ್ಲಿ ಏನ್ ಬರ್ತದೆ ಅಂತಂದ್ರ ಎರಡನೇ ಚಾಪ್ಟರ್ ಬರ್ತದ. ಇಲ್ಲಿ ಆ ಇದ್ದಂತಹ ಚಿತ್ರವನ್ನ ಹುಡುಕೋದ್ ಬರ್ತದ. ಆ ಇದ್ದಂತಹ ಚಿತ್ರ ಯಾವ್ದಪ್ಪ ಅಂತಂದ್ರ ಇಲ್ಲಿ ಇಲ್ಲಿ ಕೂಡ ಏನಾಗ್ತದ ಅಂತಂದ್ರ ಆಪ್ಷನ್ ಬಿ ಇದಕ್ ಸರಿಯಾದಂತಹ ಉತ್ತರ ಆಗಿರ್ತದ. ಇನ್ ನೋಡ್ರಿ, ನೆಕ್ಸ್ಟ್ ಇಲ್ಲಿ ಏನ್ ಕೊಟ್ಟಿದಾರ ಅಂತಂದ್ರ ಒಂದು ಬಾಣದ ಗುರುತುಗಳನ್ನ ಕೊಟ್ಟಾರ. ಇದ್ದಂತಹ ಚಿತ್ರವನ್ನ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಹುಡುಕ್ಬೇಕು. ಯಾಕಂತಂದ್ರೆ ಇಲ್ಲಿ ಆಪ್ಷನ್ ಒಳಗ್ ಕೊಟ್ಟಿರ್ತಕ್ಕಂತಹ ಚಿತ್ರಗಳು ಆ ಬೇರೆ ಬೇರೆ ಆಗಿರೋದ್ರಿಂದ ಅದೇ ಒಂದು ಇದ್ದಂತಹ ಚಿತ್ರವನ್ನ ಹುಡುಕ್ಬೇಕು ಅಂತಂದ್ರೆ option C is right answer ಆಗ್ತದ. ಹೌದಕ್ಕೆ ಎಪ್ಪತ್ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಅನ್ನೋದೇನಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ನೋಡ್ತಾ ಹೋಗ್ರಿ, ಎಪ್ಪತ್ನಾಲ್ಕನೇ ಪ್ರಶ್ನೆಯನ್ನ ನೋಡ್ರಿ. ಐದ್ನೂರ ಅರವತ್ತೊಂದು, ಐದ್ನೂರ ಎಂಬತ್ತೆರಡು, ಐದ್ನೂರ ಇಪ್ಪತ್ನಾಲ್ಕು, ಐದ್ನೂರ ಆರು, ಐದ್ನೂರ ನಲವತ್ತೊಂಬತ್ತು ಇವುಗಳನ್ನ ಇಳಿಕೆ ಕ್ರಮದಲ್ಲಿ ಬರೆದಾಗ ಈ ರೀತಿ ಬರುತ್ತದೆ. ಇಳಿಕೆ ಕ್ರಮ ಬರಿಬೇಕು ಅಂತಂದ್ರ ಮೊನ್ನೆ ನಾನ್ ನಿಮ್ಗೆ ಸಂಭವನೀಯ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದಾಗ ಹೇಳಿದೆ, ಇಳಿಕೆ ಕ್ರಮ ಬರಿಬೇಕು ಅಂತಂದ್ರ ಫಸ್ಟ್ ದೊಡ್ಡದ್ ಬರಿಬೇಕು, ಏರಿಕೆ ಕ್ರಮ ಬರಿಬೇಕು ಅಂತಂದ್ರ ಫಸ್ಟ್ ಸಣ್ಣದ್ ಬರಿಬೇಕು ಅಂತ ಹೇಳಿದೆ. ಹಾಗಾದ್ರೆ ಇಳಿಕೆ ಕ್ರಮ ಕೇಳಿದಾರ ಅಂತಂದ್ರ ಫಸ್ಟ್ ದೊಡ್ಡದ್ ಬರಿಬೇಕು. ಇದ್ರಾಗ ಯಾವ್ದ್ ದೊಡ್ಡದೈತಿ ನೋಡ್ರಿ, ಐದ್ನೂರ ಎಂಬತ್ತೆರಡು ದೊಡ್ಡದೈತಿ. ಹಾಗಾಗಿ ಇಲ್ಲಿ ಐದ್ನೂರ ಎಂಬತ್ತೆರಡು ಅನ್ನೋದು ಯಾವ ಆಪ್ಷನ್ ಅಲ್ಲೂ ಬಂದಿಲ್ಲ ಅಂತಂದ್ರ ನಾವ್ ಏನ್ ಮಾಡ್ಬೇಕು, Option B is right answer. Okay, short tricks ಮೂಲಕ ನೀವೇನ್ ಮಾಡ್ಬೇಕು, ಆನ್ಸರ್ ಅನ್ನ ಕಂಡುಹಿಡಿಯೋದಕ್ಕೆ ಟ್ರೈ ಮಾಡ್ಬೇಕು. ಸಮಯವನ್ನ ಏನ್ ಮಾಡ್ಕೋಬೇಕು, ಅದೇ ಸಮಯವನ್ನ ಮುಂದಿನ ಒಂದು ಕ್ವಶನ್ ಗಳಿಗೆ ಸದುಪಯೋಗ ಪಡಿಸ್ಕೋಬೇಕು. ನೆಕ್ಸ್ಟ್ ನೋಡ್ರಿ, ಎಪ್ಪತ್ತೈದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ವೃತ್ತದ ತ್ರಿಜ್ಯವು, ವೃತ್ತದಲ್ಲಿರ್ತಕ್ಕಂತಹ ತ್ರಿಜ್ಯ ಯಾವುದು ಅಂತ ಕೇಳಿದಾರ. ವೃತ್ತವನ್ನು ಕೂಡ ಕೊಟ್ಟಾರ ಇಲ್ಲಿ. ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಪಿ ಕ್ಯೂ ಏನಂತಂದ್ರೆ ಇದೊಂದು ಜ, ಹೌದಾ? ಪಿ ಕ್ಯೂ ಏನು ಜ. ಇಲ್ಲಿ ಓ ಬಿನೂ ಒಂದು ತ್ರಿಜ್ಯ, ಎ ಓನು ಒಂದು ತ್ರಿಜ್ಯ, ಓ ಎಸ್ ನು ಒಂದು ತ್ರಿಜ್ಯ, ಹೌದಾ? ಇಲ್ಲಿ ಎ ಬಿ ಅನ್ನೋದೊಂದು ಏನಂತಂದ್ರೆ ಇಲ್ಲಿ ವ್ಯಾಸ ಅಂತ ಹೇಳ್ತದ, ಹೌದಾ? ವ್ಯಾಸ ಅಂತ ಹೇಳ್ತದ. ನೆಕ್ಸ್ಟ್ ಇಲ್ಲಿ ಇವ್ ಮೂರು ಏನಾಗ್ತಾವ ಅಂತಂದ್ರ ತ್ರಿಜ್ಯ ಅಂತ ಹೇಳಿ ಆಗ್ತಾವ. ನಮಗ್ ಕೊಟ್ಟಿರ್ತಕ್ಕಂತ ಆಪ್ಷನ್ ಅಲ್ಲಿ ಪಿ ಕ್ಯೂ ಅಲ್ಲ, ಎ ಬಿನೂ ಅಲ್ಲ, ಎ ಬಿ ಒಂದು ಇದೇನಾಗ್ತತಿ ವ್ಯಾಸ, ಆಮೇಲೆ ಪಿ ಕ್ಯೂ ಜ ಆಗ್ತದ, ಆಮೇಲೆ ಕ್ಯೂ ಟಿ ಬಿ ಅಂತಂದ್ರ ಇದು ಇಲ್ಲ ಅಲ್ಲಿ ಅದ ಅದಂತೂ ಆಗಂಗೇ ಇಲ್ಲ. ಹಾಗಾಗಿ ಓ ಎಸ್ ಅನ್ನೋದು ಏನಾಗ್ತದ ಅಂತಂದ್ರೆ ಇಲ್ಲಿ ಆಪ್ಷನ್ ಡಿ ಇದಕ್ಕೆ ಏನಂತಂದ್ರೆ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರ್ತದ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಹಾಗೆ ಲೈಕ್ ಬಟನ್ ಅನ್ನ ಕೊಡ್ತಾ ಇರಿ. ನೆಕ್ಸ್ಟ್ ನೋಡ್ತಾ ಹೋಗ್ರಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ಹೇಳಿ ನೋಡ್ರಿ, ಕೆಳಗಿನ ಸಂಖ್ಯೆಗಳ ಕ್ರಮಗಳನ್ನು ಗಮನಿಸಿದಾಗ ಮುಂದಿನ ಎರಡು ಸ್ಥಾನದಲ್ಲಿ ಬರುವ ಸಂಖ್ಯೆಯನ್ನ ಬರೆಯಿರಿ ಅಂತ ಹೇಳಿ ಕೇಳಿದಾರ. ಸಂಖ್ಯಾ ಸರಣಿಯನ್ನ ಪೂರ್ಣಗೊಳಿಸುವುದು ಅಂತ ಕೇಳಿದಾರ. ಹಾಗಾದ್ರೆ ವಿದ್ಯಾರ್ಥಿಗಳ ಸಂಖ್ಯಾ ಸರಣಿಯನ್ನ ಪೂರ್ಣಗೊಳಿಸ್ತಾ ಹೋಗೋಣ. ಹದಿನೈದು, ಹತ್ತೊಂಬತ್ತು, ಇಪ್ಪತ್ಮೂರು. ನೆಕ್ಸ್ಟ್ ಇಲ್ಲೊಂದ್ ಡ್ಯಾಶ್ ಕೊಟ್ಟಾರ, ಇಲ್ಲೊಂದ್ ಡ್ಯಾಶ್ ಕೊಟ್ಟಾರ, ಹೌದಾ? ಇಲ್ಲಿ ನೋಡ್ರಿ ಏನಾಗ್ಯದ ಅಂತಂದ್ರ ಸಂಖ್ಯೆಗಳು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಹೋಗ್ಯಾವ ಅಂತಂದ್ರ ಪ್ಲಸ್ ಮಾಡ್ತಾ ಪ್ಲಸ್ ಮಾಡ್ತಾ ಹೋಗ್ಯಾರ. ಪ್ಲಸ್ ನಾಲ್ಕು ಮಾಡಿದಾಗ ಎಷ್ಟ್ ಬರ್ತತ್ ನೋಡ್ರಿ, ಇಲ್ಲಿ ಹತ್ತೊಂಬತ್ ಬರ್ತೈತಿ. ಹದಿನೈದಕ್ಕೆ ಪ್ಲಸ್ ನಾಲ್ಕು ಮಾಡಿದಾಗ ಹತ್ತೊಂಬತ್ ಬರ್ತದ. ಹತ್ತೊಂಬತ್ತಕ್ಕೆ ಪ್ಲಸ್ ನಾಲ್ಕು ಮಾಡಿದಾಗ ಹತ್ತೊಂಬತ್ತಕ್ಕೆ ಪ್ಲಸ್ ಮಾಡ್ ನಾಲ್ಕು ಮಾಡಿದಾಗ ಇಪ್ಪತ್ತ್ ಮೂರ್ ಬರ್ತದ. ಇಪ್ಪತ್ತ್ ಮೂರಕ್ಕೆ ಪ್ಲಸ್ ನಾಲ್ಕು ಮಾಡ್ರಿ ಎಷ್ಟ್ ಬರ್ತದ ನೋಡ್ರಿ, ಇಪ್ಪತ್ತೇಳು ಬರ್ತದ. ಆಮೇಲೆ ಇಪ್ಪತ್ತೇಳಕ್ಕೆ ಏನ್ ಮಾಡ್ರಿ, ಪ್ಲಸ್ ನಾಲ್ಕು ಮಾಡ್ರಿ, ಎಷ್ಟ್ ಬರ್ತದ್ರಿ ಇಲ್ಲಿ ಮೂವತ್ತೊಂದು ಅಂತ ಹೇಳಿ ಬರ್ತದ. ಹಾಗಾದ್ರೆ ನಮ್ ಆನ್ಸರ್ ಯಾವ್ದ್ರಿ, ಇಪ್ಪತ್ತೇಳು ಮತ್ತು ಮೂವತ್ತೊಂದು ಅದಾವ. ಹಾಗಾಗಿ option D is right answer. Okay, ಅರ್ಥ ಆಯ್ತು ಅಂತ ಅನ್ಕೊಂತಾ ಇದೀನಿ. ಯಾರ್ಯಾರೆಲ್ಲ ಕರೆಕ್ಟ್ ಆನ್ಸರ್ ಅನ್ನ ಹಾಕಿದೀರಾ ಅವ್ರ ಏನ್ ಮಾಡ್ರಿ, ಕಮೆಂಟ್ ಮಾಡ್ತಾ ಹೋಗ್ರಿ. ನೆಕ್ಸ್ಟ್ ನೋಡ್ರಿ ಎಪ್ಪತ್ತೇಳನೇ ಪ್ರಶ್ನೆ, ಐದು ಸಾವಿರದ ಎಂಟುನೂರು ಲೀಟರ್ ಅನ್ನ ಕಿಲೋ ಲೀಟರ್ಗೆ ಪರಿವರ್ತಿಸಿದಾಗ, ಸಂಭವನೀಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಲೀಟರ್ ಅನ್ನ ಕಿಲೋ ಲೀಟರ್ಗೆ ಪರಿವರ್ತಿಸುವುದು, ಆಮೇಲೆ ಮೀಟರ್ ಅನ್ನ ಕಿಲೋಮೀಟರ್ಗೆ ಪರಿವರ್ತಿಸುವುದನ್ನ ಹೇಳಿದೆ. ಹಾಗಾಗಿ ಇಲ್ಲಿ ನೋಡ್ರಿ, ಐದು ಸಾವಿರದ ಎಂಟುನೂರು ಕಿಲೋ ಲೀಟರ್ ಅಂದ್ರ ಲೀಟರ್ ಅನ್ನ ಕಿಲೋ ಲೀಟರ್ಗೆ ಪರಿವರ್ತಿಸಿದಾಗ ಏನಾಗ್ತದ ಅಂತಂದ್ರ answer five point eight kilo litre ಅಂತ ಹೇಳಿ ಆಗ್ತದ. Option B is right answer. Okay, ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಆ ಒಂದರಿಂದ ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಂತ ಹೇಳಿ ಕೇಳಿದಾರ. ಯಾವುವು ಅಂತ ಹೇಳಿ ಕೇಳಿಲ್ಲ, ಇಲ್ಲೇನ್ ಕೇಳಿದಾರ, ಸಂಖ್ಯೆಗಳು ಅಂತ ಹೇಳಿ ಕೇಳಿದಾರ. ಡ್ಯಾಶ್ ಕೊಟ್ಟಿದಾರ ಮುಂದ. ಹಾಗಾದ್ರ ನಮಗ್ ಗೊತ್ತಿರೋದು ಎರಡು, ಮೂರು, ಐದು ಮತ್ತು ಏಳು ಅನ್ನೋದು ಏನಂತಂದ್ರ ಹತ್ತರ, ಅಂದ್ರ ಒಂದರಿಂದ ಹತ್ತರ ನಡುವೆ ಇರುವಂತಹ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳದಾವ. ಅವು ಯಾವುವು ಅಂತೇಳಿ ಕೇಳಿಲ್ಲ, ಎಷ್ಟುನು ಅಂತೇಳಿ ಕೇಳಿಲ್ಲ, ಡ್ಯಾಶ್ ಕೊಟ್ಟಿದಾರ. ಹಾಗಾಗಿ ವಿದ್ಯಾರ್ಥಿಗಳು ಎಷ್ಟು ಅದಾವ ಅಂತಂದ್ರ so answer is C option ನಾಲ್ಕು ಅಂತೇಳಿ ಆಗ್ತದ. ಮುಂದಿನ ಪ್ರಶ್ನೆಯನ್ನ ನೋಡ್ರಿ, ಸಂಖ್ಯೆ ನಾಲ್ಕ್ ಸಾವಿರದ ಏಳ್ನೂರ ಐವತ್ತೇಳನ್ನು ಎಂಟರಿಂದ ಭಾಗಿಸಿದಾಗ, ಸಂಖ್ಯೆ ನಾಲ್ಕ್ ಸಾವಿರದ ಏಳ್ನೂರ ಐವತ್ತೇಳನ್ನು ಎಂಟರಿಂದ ಭಾಗಿಸಿದಾಗ ಬರುವ ಶೇಷ ಅಂತ ಹೇಳಿ ಕೇಳಿದಾರ. ವಿದ್ಯಾರ್ಥಿಗಳೇ, ನಿಮ್ಗೆ ಆಲ್ರೆಡಿ ಐದನೇ ತರಗತಿಯಲ್ಲಿ ಬೇಸಿಕ್ ಆಗಿರ್ತಕ್ಕಂತಹ ಚಾಪ್ಟರ್ ಅಲ್ಲಿ ಬಂದಿರತಕ್ಕಂತಹ ಪ್ರಶ್ನೆ. ನಾಲ್ಕ್ ಸಾವಿರದ ಏಳ್ನೂರ ಐವತ್ತೇಳನ್ನ ಎಂಟರಿಂದ ಭಾಗಿಸಿದಾಗ, ಹೌದಾ? ಇಲ್ಲಿ ನೋಡ್ರಿ, ಎಂಟ್ ಒಂದ್ಲೆ ಎಂಟ್ ಐದ್ಲೆ ಎಷ್ಟ್ರಿ? ನಲ್ವತ್ತು. ಅಂತಂದ್ರ ಮ್ಯಾಲ್ ಎಷ್ಟ್ ಉಳಿತು? ಏಳ್ ಉಳಿತು. ಇಲ್ಲಿ ಎಷ್ಟ್ ಆತಿದು? ಎಪ್ಪತ್ತೈದ್ ಆತು. ಎಂಟೊಂಬತ್ಲೆ ಎಷ್ಟ್ರಿ? ಎಂಟೊಂಬತ್ಲೆ ಎಪ್ಪತ್ತೆರಡು. ಎಪ್ಪತ್ತೆರಡು ಆದ್ರೆ ಎಷ್ಟ್ ಉಳಿತು? ಮೂರ್ ಉಳಿತು. ಹಾಗಾಗಿ ಎಂಟ್ ಮೂರ್ಲೆ ಎಷ್ಟ್ರಿ? ಎಂಟೊಂದ್ ಎಂಟು, ಎಂಟೆರಡು ಹದಿನಾರು, ಎಂಟ್ ಮೂರ್ಲೆ ಇಪ್ಪತ್ನಾಲ್ಕು, ಎಂಟ್ ನಾಲ್ಕ್ಲೆ ಮೂವತ್ತೆರಡು, ಎಂಟ್ ನಾಲ್ಕ್ಲೆ ಮೂವತ್ತೆರಡು ಅಂತಂದ್ರ ಇಲ್ಲಿ ಮೂವತ್ತೆರಡರೊಳಗ ಮೂವತ್ತೆರಡನ್ನ ಮೈನಸ್ ಮಾಡಿದಾಗ ನಮ್ಗೆ ಎಷ್ಟು ಉಳಿತದ ಅಂತಂದ್ರ ಇಲ್ಲಿ ಐದು ಉಳಿತದ. ಹಾಗಾಗಿ ನಮ್ ಆನ್ಸರ್ ಯಾವ್ದು ಅಂತೇಳಿ ಇಲ್ಲಿ ಶೇಷ ಎಷ್ಟ್ ಬರ್ತದ್ರಿ? ಐದು. Option D is right answer. Okay, ಎಂಬತ್ತನೇ ಕೊನೆಯ ಪ್ರಶ್ನೆಯನ್ನ ನೋಡ್ರಿ. ಒಬ್ಬ ವ್ಯಕ್ತಿಯು ಒಂದು ಸ್ಕೂಟರ್ ಅನ್ನು ನಲವತ್ತೈದು ಸಾವಿರಕ್ಕೆ ಖರೀದಿಸಿ ಅದನ್ನು ರೂಪಾಯಿ ಐವತ್ತೊಂದು ಸಾವಿರಗೆ ಮಾರಿದರೆ ಅವನ ಲಾಭವು ಎಷ್ಟು ಅಂತ ಕೇಳಿದಾರ. ಇಲ್ಲಿ ಐವತ್ತೊಂದ್ ಐವತ್ತೊಂದ್ ಸಾವಿರ ರೂಪಾಯಿಗೆ ಏನ್ ಮಾಡ್ಯಾನ ಅಂತಂದ್ರ ಮಾರ್ಯಾನ, ನಲವತ್ತೈದು ಸಾವಿರ ರೂಪಾಯಿಗೆ ಖರೀದಿಸ್ಯಾನ. ಇಲ್ಲಿ ನಮಗ್ ಲಾಭ ಬರ್ಬೇಕು ಅಂತಂದ್ರ ಫಾರ್ಮುಲಾ ಏನೈತ್ರಿ? ಲಾಭ ಅಂತಂದ್ರ ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ, ಹೌದಾ? ಮಾರಿದ ಬೆಲೆ ಮೈನಸ್ ಕೊಂಡ ಬೆಲೆ, ಮಾಬೆ ಮೈನಸ್ ಕೋಬೆ ಅಂತೇಳಿ ಕರಿತೀವಿ. ಐವತ್ತೊಂದ್ ಸಾವಿರದಲ್ಲಿ ಎಷ್ಟೇ ನಲವತ್ತೈದು ಸಾವಿರವನ್ನ ಮೈನಸ್ ಮಾಡಿದಾಗ ನಮಗ ಆನ್ಸರ್ ಎಷ್ಟ್ ಬರ್ತೈತಿ ಅಂತಂದ್ರ ಆರು ಸಾವಿರ ಅಂತೇಳಿ ಬರ್ತದ. ಹಾಗಾಗಿ ಎಲ್ಲೈತ್ರಿ option? Option C is right answer. Okay, ಮುಂದಿನ ಒಂದು ಎಲ್ಲಾ ಒಂದು ತರಗತಿಗಳನ್ನ ನಾವ್ ಏನ್ ಮಾಡ್ತಾ ಇರ್ತೀವಿ ಅಂತಂದ್ರ ಹಾಗೆ ಡಿಸ್ಕಷನ್ ಮಾಡ್ತಾ ಇರ್ತೀವಿ. ಮುಂದಿನ ಒಂದು ಕ್ವಶನ್ ಆನ್ಸರ್ ಗಳನ್ನ ಮತ್ತೆ ನಮ್ ಸರ್ ಡಿಸ್ಕಷನ್ ಮಾಡ್ತಾರೆ. ಇಲ್ಲಿವರೆಗೂ ನಮ್ಮ ಕ್ಲಾಸ್ ಅನ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.